ಬರಗಾಲ 2001, 2002, 2003 ಇದೆಲ್ಲ ಪತ್ರಿಕೆಗಳು ಬರಗಾಲದಲ್ಲಿ ಏನು ಬರೀತಾರೆ ಮಾಧ್ಯಮದಲ್ಲೆಲ್ಲ ಬರೆದ್ರು. ನಾನು ಎಸ್.ಎಂ. ಕೃಷ್ಣ ಅವರಿಗೆ, ಸರ್ 1 ಕೋಟಿ ರೂಪಾಯಿ ದುಡ್ಡು ಕೊಡಿ ಸರ್, ಏನೋ ದಸರಾ ಮಾಡ್ಬೋಣ. ಏನಪ್ಪ ಚಾಮುಂಡಿ ಬೆಟ್ಟ ಅಡ ಇಡೋಣವಾ ಅಂತ ಅಂದರು. ಬೇಡ ಸರ್, ಏನು ಬೇಡ. ಸ್ಪಾನ್ಸರ್ಶಿಪ್ಪಲ್ಲಿ ದಸರಾ ಮಾಡಿದೆ ನಾನು. ಸ್ಪಾನ್ಸರ್ಶಿಪ್ಪಲ್ಲಿ ಇಲ್ಲಿ ಒಂದು ಮೋಟಾರ್ ಕಂಪನಿ ಇದೆ, ಯಾವುದದು TVS, ಅವ್ರಿಗೆ ಕರೆದು ಇಡೀ ಅರಮನೆ ಮುಂಭಾಗ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಅವರು ಮಾಡಬೇಕು.
TVS.
ಗೋಲ್ಡ್ ಕಾರ್ಡ್ ಇಂಟ್ರೊಡ್ಯೂಸ್ ಮಾಡಿದೆ ಅವತ್ತಿನ ದಿವಸಕ್ಕೆ. ಒಂದು ಗೋಲ್ಡ್ ಕಾರ್ಡ್ಗೆ 5,000 ರೂಪಾಯಿ. ಯಾರ್ಯಾರು ಕಂಪನಿಯವರು ಇದ್ದಾರೆ ನೋಡಿ, ನಿಮ್ಮ ಎಂಪ್ಲಾಯೀಸ್ಗೂ ಅವ್ರಿವ್ರಿಗೆ ಆಫೀಸರ್ಸ್ಗೆ ತೊಗೊಳ್ಳಿ. ಸೊ ಈಗ ಬೇರೆ ಬೇರೆ ವಿಧಾನಗಳಿಂದ ನಾವು ಅವತ್ತು ದಿವಸ ಮತ್ತು ಯಾವ ರೀತಿ ನಾವು ಇಟ್ಟಿದ್ದು ಅಂತಂದರೆ, ಬೊಂಬಾಯೋ ಇಡೀ ದೇಶದ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಅವ್ರು ಯಾವ ರೀತಿ ನಾವು ಇಟ್ಟಿದ್ದು ಅಂದರೆ, ದಸರಾಕ್ಕೆ ಬಂದು ನಾನು ನನ್ನ ಪಾಂಡಿತ್ಯವನ್ನು ಪ್ರದರ್ಶಿಸುವುದೇ ನನ್ನ ಧನ್ಯ ನಾನು ಅಂತಕ್ಕಂಥ ಭಾವನೆ ಇಟ್ಟಿದ್ದು. ಯಾರು ದುಡ್ಡು ಬರೋರು ಅವ್ರಿಗೆ ಹೋಟೆಲ್ನಲ್ಲಿ ಇಳಿಸು, ವೆಹಿಕಲ್ ಅವ್ರಿಗೊಂದು ತಿರುಗಾಡಲಿಕ್ಕೆ ಹೋಗುವ ಒಂದು ಸ್ಮಾಲ್ ಪರ್ಕ್, ಇದು ಗೌರವಧನ ಅಂತ ಕೊಟ್ಟು ಕಳಿಸ್ತಾರೆ. ಆಮೇಲೆ ಆಮೇಲೆ ಏನಾಯ್ತು ಇದು, ಅಯ್ಯೋ ಅಯ್ಯೋ ಅಯ್ಯೋ, ಸಾಂಸ್ಕೃತಿಕ ಸಮಿತಿಗೆ 10 ಕೋಟಿ. ಆಮೇಲೆ ಯುವ ದಸರಾ ಅಂತ ಮಾಡಿದ್ವಿ. ಎಲ್ಲಿ? ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ. ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಇರ್ತಕ್ಕಂಥ ನಮ್ಮ ಹಾಸ್ಟೆಲ್ ಯುವಕರುಗಳಿಗೆ, ಅಲ್ಲಿ ಪೇರೆಂಟ್ಸ್ಗಳಿಗೆ, ಶಿಕ್ಷಕರಿಗೆ ಅವ್ರಿಗೆಲ್ಲ ಅಲ್ಲಿ ಅನುಕೂಲ ಅಂತ ಯುವ ದಸರಾ. ಯುವ ದಸರಾದಲ್ಲಿ ಪ್ರತಿ ಕಾಲೇಜ್ನವರು ಬರಬೇಕು, ಅವರು ಟ್ಯಾಲೆಂಟ್ಸ್ ಎಲ್ಲ ಅಲ್ಲಿ ಪ್ರದರ್ಶನ ಮಾಡಬೇಕು. ಇಡೀ ಇಂಡಿಯಾದಿಂದ, ಬೇರೆ ಬೇರೆ ರಾಜ್ಯಗಳಿಂದ, ತಂಜಾವೂರಿಂದ ಬಂದರು ಸ್ಟೂಡೆಂಟ್ಸ್ಗಳು, ಬಂದು ಅವ್ರ ಟ್ಯಾಲೆಂಟನ್ನು ಪ್ರದರ್ಶನ ಮಾಡಿ ಭಾಳ ಸೊಗಸಾಗಿತ್ತು ಅದು. ಈಗ ಅದನ್ನು ತಗೊಂಬಂದು ಅಲ್ಲೊಂದು ಸ್ವಲ್ಪ ದಿವಸ ಅಂತ ಮತ್ತೆ ಇಲ್ಲಿ ಮಹಾರಾಜ ಗ್ರೌಂಡ್ ಸತ್ತಿದ್ವಿ. ಅದಕ್ಕೆ ಯಾರ್ಯಾರಿಗೆ 6-6 ಲಕ್ಷ 5-5 ಲಕ್ಷ ಕೊಡ್ತಾರೆ, ಅದಕ್ಕೆ 15 ಕೋಟಿ ಅಂತ ಯುವ ದಸರಾಕ್ಕೆ. ಛೇ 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 ಛೇ, ಇದು ಸ್ಪಾನ್ಸರ್ಶಿಪ್ಪಲ್ಲೇ ಮಾಡಿಸೋದಿದೆ. ಗಜಪಡೆ ಮಾಡಿದ್ರು ನಾವು. ಗಜಪಡೆ ಮಹಾರಾಜರ ಕಾಲದಲ್ಲಿತ್ತು, ನಾವು ಹಳೆಯದೆಲ್ಲ ತೆಗೆದು ತಿರುಗಿ. ಗಜಪಡೆ ಅಂತ ಅಂದರೆ ಮೈಸೂರು ಮಹಾರಾಜರು ಕಾಡಿಗೆ ಹೋಗಿ ಆನೆಯನ್ನು ಪಳಗಿಸಿದಂಥ ಮಾಹುತನ ಜೊತೆ ಚರ್ಚೆ ಮಾಡಿ, ಅವನ ಜೊತೆ ಊಟ ಮಾಡಿ, ಅವನಿಗೆ ಫಲತಾಂಬೂಲ ಕೊಟ್ಟು, ನೀನು ಕಾಡಿನಿಂದ ನಾಡಿಗೆ ನಿನ್ನ ಆನೆ ಸಮೇತ ಬಂದು ದಸರಾ ನಡೆಸ್ಕೊಡು ಅಂತ ಕರೀತಾ ಇದ್ರು. ಸಂಪ್ರದಾಯ ಅದು. ಮತ್ತೆ ಪ್ರಾರಂಭ ಮಾಡಬೇಕು. ಈಗ ಅವನ ಆನೆ ನಡೆಸ್ಕೊಂಬಂದ್ರೆ ಅವನಿಗೊಂದು ವರ್ಷಕ್ಕಾಗುವಷ್ಟು ಅನ್ನ ಸಿಕ್ಬಿಡ್ತಾ ಇತ್ತು ಮಾವುತನಿಗೆ ಮತ್ತು ಅವನ ಜೊತೆ ಬರೋರಿಗೆ. ಇವತ್ತೇನು ಮಾಡಿದ್ದಾರೆ, ಅದು ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಲಾರಿ ಮೇಲೆ ತಗೊಂಬಂದು ಇಲ್ಲಿ ಇಳಿಸ್ತಾರೆ ಇವರು. ಹಾಗಾಗಿ ಯಾವ ದಸರಾವನ್ನು ನಾವು ಜನ ದಸರಾ ಇತ್ತು, ಜನರಿಂದ ನಡಿಬೇಕು ಇದು ಅಂತಕ್ಕಂಥದ್ದು, ಅದನ್ನು ತೊಗೊಂಡೋಗಿ ಸರ್ಕಾರದ ದುಡ್ಡು 30 ಕೋಟಿ 40 ಕೋಟಿ ಎಲ್ರಿ ಇದು ಕತೆ. ಛೇ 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 ಛೇ.